ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಂತ ನೋಡೋದಾದರೆ, ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾರತೀಯ 8 ನೃತ್ಯ ಪ್ರಕಾರಗಳು, 8 ರಾಜ್ಯಗಳ ಪ್ರಮುಖ ನೃತ್ಯಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ನೃತ್ಯ ನೋಡೋದಾದರೆ ಭರತನಾಟ್ಯ. ಮೂಲ ಬಂದು ತಮಿಳುನಾಡು. ಇದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಪ್ರಚಲಿತವಾಗಿದೆ. ಸಾಮಾನ್ಯವಾಗಿ ಶಾಸ್ತ್ರೀಯ ಸಂಗೀತವನ್ನು ಒಳಗೊಂಡಿದೆ. ಭರತನಾಟ್ಯ ಪದವು ಭರತ ಎಂಬ ಪದದಿಂದ ಕೂಡಿದ್ದು, ಭ ಎಂದರೆ ಭಾವ, ರಾ ಎಂದರೆ ರಾಗ, ಥ ಎಂದರೆ ತಾಳ. ತಾಳಯುತವಾದ ನೃತ್ಯಕ್ಕೆ ಭರತನಾಟ್ಯ ಎನ್ನುವರು. ಮೂಲ ಒಂದು ನೆನ್ಪಿಟ್ಕೊಳ್ಳಿ, ತಮಿಳುನಾಡು. ಮುಂದಿನ ಒಂದು ನೃತ್ಯ ಕಥಕ್. ಮೂಲ ಬಂದು ಉತ್ತರ ಪ್ರದೇಶ. ಕಥಕ್ ಭಾರತೀಯ ನೃತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಒಂದಾಗಿದೆ. ನೃತ್ಯದ ಹಾಡು ಮತ್ತು ಸಂಗೀತದ ಮೂಲಕ ಹಿಂದೂ ಮಹಾಕಾವ್ಯಗಳಿಂದ ಕತೆಗಳನ್ನು ಸಂವಹನ ಮಾಡಿದರು. ಕಥಕ್ ಎಂಬುದು ಸಂಸ್ಕೃತ ಪದ. ಕಥಕಳಿ ಮೂಲ ಬಂದು ಕೇರಳ. ಪುರುಷರು ಹೆಚ್ಚಾಗಿ ಮಾಡ್ತಕ್ಕಂತಹ ನೃತ್ಯ ಆಗಿರುತ್ತೆ. ಅತ್ಯಂತ ಶೈಲೀಕೃತ ಶಾಸ್ತ್ರೀಯ ಭಾರತೀಯ ನೃತ್ಯ ಮತ್ತು ನಾಟಕವಾಗಿದೆ. 17ನೇ ಶತಮಾನದಲ್ಲಿ ಈ ನೃತ್ಯ ಹುಟ್ಟಿಕೊಂಡಿತು. ಹಾಡುಗಳ ಭಾಷೆಯು ಮಣಿಪ್ರವಲಂ ಆಗಿರುತ್ತದೆ. ಮುಂದಿನ ಒಂದು ನೃತ್ಯ ಕೂಚುಪುಡಿ. ಮೂಲ ಬಂದು ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಬಂಗಾಳ ಕೊಲ್ಲಿ ತೀರದಲ್ಲಿರುವ ಕೃಷ್ಣ ಜಿಲ್ಲೆಯ ದಿವಿ ತಾಲೂಕಿನಲ್ಲಿರುವ ಗ್ರಾಮವೊಂದರ ಹೆಸರು ಕೂಚುಪುಡಿ. ಈ ಒಂದು ಕೂಚುಪುಡಿ ಗ್ರಾಮದ ಹೆಸರನ್ನೇ ನೃತ್ಯಕ್ಕೆ ಇಟ್ಟಿರ್ತಕ್ಕಂಥದ್ದು. ನೆಕ್ಸ್ಟು ಅಲ್ಲಿ ವಾಸವಾಗಿದ್ದ ಬ್ರಾಹ್ಮಣ ಸಮುದಾಯವು ಈ ಒಂದು ನೃತ್ಯ ಕಲಾರೂಪವನ್ನು ಅಭ್ಯಾಸ ಮಾಡ್ತಿರ್ತಾರೆ. ಅದಕ್ಕಾಗಿ ಕೂಚುಪುಡಿ ನೃತ್ಯ ಎನ್ನುವುದು ರೂಢಿಯಾಯಿತು. ನೆಕ್ಸ್ಟ್ ನೋಡೋದಾದರೆ ಮಣಿಪುರಿ. ಮಣಿಪುರಿಯ ನೃತ್ಯದ ಮೂಲ ಬಂದು ಮಣಿಪುರ. ಈ ನೃತ್ಯದಲ್ಲಿ ರಾಧಾಕೃಷ್ಣರ ಕತೆಗಳನ್ನೇ ಹೆಚ್ಚಾಗಿ ಪ್ರದರ್ಶಿಸಲಾಗುತ್ತದೆ. ಮಣಿಪುರಿ ನೃತ್ಯವನ್ನು ಜಾಗೋ ಎಂದು ಸಹ ಕರೆಯುತ್ತಾರೆ. ತನ್ನದೇ ಆದ ಅನನ್ಯ ವೇಷಭೂಷಣಗಳನ್ನು, ಸೌಂದರ್ಯಶಾಸ್ತ್ರ ಸಂಪ್ರದಾಯಗಳನ್ನು ಹೊಂದಿದೆ ಮತ್ತು ವೈವಿಧ್ಯತೆಗಳ ತಂಡ ಸಾಧನೆ ಕೂಡ ಹೊಂದಿರತಕ್ಕಂಥದ್ದು. ಮೋಹಿನಿಯಾಟ್ಟಂ ಮೂಲ ಬಂದು ಕೇರಳ. ಕೇರಳ ಮೂಲದ ಸಾಂಪ್ರದಾಯಿಕ ದಕ್ಷಿಣ ಭಾರತೀಯ ನೃತ್ಯ ಶೈಲಿಯಾಗಿರುತ್ತೆ. ತಮಿಳು ಮೂಲದ ನೃತ್ಯಗುರು ಹಾಗೂ ತಂಜಾವೂರಿನ ಚತುಷ್ಟಯರಲ್ಲಿ ಒಬ್ಬರಾದ ವಡಿವೇಲು ಈ ನೃತ್ಯ ರೂಪವನ್ನು ಅಭಿವೃದ್ಧಿಗೊಳಿಸಿದರು. ಹಾಗೆ ಮೋಹಿನಿಯಾಟ್ಟಂ ನೃತ್ಯದ ಅರ್ಥವನ್ನು ನೋಡ್ತಾ ಹೋಯ್ತಂದರೆ, ಮೋಹಿನಿ ಎಂದರೆ ನೋಡುಗರನ್ನು ಮರುಳಾಗಿಸುವ ಮಹಿಳೆ, ಆಟಂ ಎಂದರೆ ಸುಲಲಿತ ಹಾಗೂ ಅಪ್ಯಾಯಮಾನವಾದ ಶಾರೀರಿಕ ಚಲನವಲನಗಳು ಮೋಹಿನಿಯ ನೃತ್ಯ ಎಂದರ್ಥ. ಮುಂದಿನ ಒಂದು ನೃತ್ಯ ಒಡಿಸ್ಸಿ. ಮೂಲ ಬಂದು ಒಡಿಶಾ. ಭಾರತದ ಅತ್ಯಂತ ಹಳೆಯ ಶಾಸ್ತ್ರೀಯ ನೃತ್ಯವಾಗಿದ್ದು, ಭಾರತದ ಪೂರ್ವ ಕರಾವಳಿ ರಾಜ್ಯದ ಒಡಿಶಾದ ದೇವಾಲಯಗಳಲ್ಲಿ ಹುಟ್ಟಿಕೊಂಡ ಪ್ರಮುಖ ಪ್ರಾಚೀನ ಭಾರತೀಯ ನೃತ್ಯವಾಗಿದೆ. ಕೊನೆಯ ಒಂದು ನೃತ್ಯ ನೋಡೋದಾದರೆ ಸತ್ರಿಯ.
ಮೂಲ ಬಂದು ಅಸ್ಸಾಂ. ಸತ್ರಿಯ ನೃತ್ಯವು ಅಸ್ಸಾಮಿ ವೈಷ್ಣವ ಸಂತರಾದ ಶ್ರೀಮಂತ ಶಂಕರದೇವ 15ನೇ ಶತಮಾನದಲ್ಲಿ ಅಸ್ಸಾಮಿನಲ್ಲಿ ಇದನ್ನು ಸೃಷ್ಟಿಸಿದಾಗ ಹೇಗೆ ಇತ್ತೋ ಹಾಗೆಯೇ ಉಳಿದುಕೊಂಡಿದೆ. ಸತ್ರಿಯ ಎಂಬುದು ಅಸ್ಸಾಂನ ಪವಿತ್ರ ಸ್ಥಳ ಸತ್ರದಿಂದ ಹುಟ್ಟಿಕೊಂಡಿದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾರತೀಯ 8 ನೃತ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.